ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ ರೀ. ಇವತ್ತು ನಾವು ಬಂದೀವಿ ಒಂದು ಶಾಪ್ಗೆ. ಶಾಪ್ ಬಂದು ಕ್ಲೀನ್ ಮಾಡಾಕತ್ವಿ. ಈ ಶಾಪಿಗೆ ಬಂದು ನಾವ್ಯಾಕೆ ಕ್ಲೀನ್ ಮಾಡಾಕತ್ವಿ ಅನ್ನೋದು ನಿಮ್ಗೆ ಮುಂದೆ ಹೇಳ್ತೀನಿ ಬರ್ರಿ. ನಾನು, ನಮ್ಮ ಅತ್ತಿ, ನಮ್ಮ ಅಕ್ಕ, ನನ್ನ ಎರಡು ಮಕ್ಕಳು, ಹಂಗೆ ನಮ್ಮ ಹಸ್ಬೆಂಡ ಬಂದಾರ. ನಮ್ಮ ಹೋಲ್ ಫ್ಯಾಮ್ಲಿ ಒಳಗೆ ಇನ್ನಿಬ್ರು ಮಿಸ್ ಆಗ್ಯಾರ, ಇಬ್ರು ಮಿಸ್ ಆಗಿ ಉಳ್ಕದವರು ಒಟ್ಟರು ಬಂದೀವಿ ನೋಡ್ರಿ. ಬಂದು ಬರೋದಕ್ಕೆ ಲೈಟ್ ಹೋಗಿದ್ದು, ಮಳೆ ಬರಾಕತ್ತಿತ್ತ, ಹಾಗಾಗಿ ಲೈಟ್ ಹೋಗಿದ್ದು. ಏನು ಮಾಡೋದು ಇನ್ನು, ಲೈಟ್ ಸಂಬಂಧ ವೇಟ್ ಮಾಡೋಕ್ಕಾಗಲ್ಲ. ಮುಂಜಾನೆ ಅನ್ನೋದ್ರಾಗ ನಮಗಿದು ಕ್ಲೀನ್ ಆಗಬೇಕಾಗಿತ್ತು. ಹಂಗಾಗಿ ಒಟ್ಟರು ಮೊಬೈಲ್ ತೊಗೊಂಡು ಹೋಗಿದ್ವಿ. ಮೊಬೈಲ್ ಟಾರ್ಚ್ ಹಚ್ಚಿಟ್ಟು ಕೆಲಸ ಮಾಡಾಕತ್ತೀವಿ ನೋಡ್ರಿ. ಹುಡುಗರು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಮಸ್ತ್ನಾಗೆ ಬಲೂನ್ ತಂದಿದ್ದೇವ್ರಿ. ಬಲೂನ್ ಎಲ್ಲ ಊದಿಸ್ಕೊಂಡು ಆಟ ಆಡಾಕತ್ತಾರ್ರಿ. ಆಯ್ತು ರೀ, ನಾವೆಲ್ಲ ರಾತ್ರಿ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಈಗ ನಾವು ಹೋಗಾಕ ರೆಡಿಯಾಗಿ, ಫುಲ್ ರೆಡಿಯಾಗಿ ಹೊಂಟಿವಿ. ಎಲ್ಲಿ ಹೊಂಟಿವಿ, ಯಾಕೆ ಹೊಂಟಿವಿ ಅನ್ನೋದು ಹೇಳ್ತೀನಿ ಬರ್ರಿ. ನಿನ್ನೆ ಬಂದು ರಾತ್ರಿ ಕ್ಲೀನ್ ಮಾಡಿದ್ವಲ್ರಿ, ಆ ಶಾಪಿಗೆ ನಾವು ಬಂದ್ವಿ ರೀ. ಈ ಶಾಪ ನಾವೇ ಇಡಾಕತ್ತೀವಿ ನೋಡ್ರಿ. ಹೊಸದಾಗಿ ನಮ್ಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಾಕತ್ತೀವಿ. ಏನು ಬಿಸ್ನೆಸ್, ಯಾವ್ದಾವ್ದು ಬಿಸ್ನೆಸ್ ಮಾಡಾಕತ್ತೀವಿ, ನಮ್ಮ ಅಂಗಡ್ಯಾಗ ಏನೇನು ಮಾಡ್ತೀವಿ ಅನ್ನೋದು ಎಲ್ಲ ಹೇಳ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ಮತ್ತು ನೈಟ್ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ ಅಲ್ರಿ. ಬೆಳಗ್ಗೆ ಬಂದು ಮತ್ತೊಂದು ಸಲ ಕಸ ಗಿಸ ಎಲ್ಲ ಹುಡ್ಕೋಬೇಕಂಥೇಳಿ ಕಸ ಹುಡ್ಗಾಕತ್ತೀವಿ ರೀ. ನಮ್ಮ ಅತ್ತಿಯರು ಹುಡ್ಗಾಕತ್ತಿದ್ರು, ಮತ್ತು ನಮ್ಮ ಅತ್ತಿಯರಿಗೆ ಬಿಡಿಸಿ ನಾ ಕಸ ಹುಡ್ಗಾಕತ್ತೀನಿ ನೋಡ್ರಿ. ಒಂದು ಸಲ ಕಸ ಹುಡುಗಿ ಎಲ್ಲ ಎಲ್ಲ ಹೊಸದು ತೊಗೊಂಬಂದೀವಿ ರೀ. ಹೊಸ ಟೇಬಲ್ ಮಾಡ್ಸೀವಿ. ಅಲ್ಲಿ ನಮ್ಮ ಹುಡುಗ ಕೂತನ್ಲ ಕಾಣ್ಸಕ್ತನ್ಲ, ಅದು ಹೊಸದೇ ಮಾಡ್ಸಿವಿ ಟೇಬಲ, ಎರಡು ಚೇರ, ಇಲ್ಲಿ ಒಂದು ಸ್ಟೂಲ ಎಲ್ಲ ಹೊಸದು ಹೊಸದೇ ತೊಗೊಂಡು ಬಂದೀವಿ ರೀ. ನಮ್ಮ ಮನೀದ ಯಾವುದು ಯೂಸ್ ಮಾಡಿಲ್ಲ, ಮನೀದು ಮನಿಗೆ ಬೇಕಲ್ಲ, ಹಂಗಾಗಿ ಅಂಗಡಿಗೆ ಅಂಥೇಳಿ ಎಲ್ಲ ಹೊಸದು ತೊಗೊಂಡು ಬಂದು ಇಟ್ಟಿವಿ ನೋಡ್ರಿ. ಹಂಗೆ ಒಂದು ಬೋರ್ಡ್ ಮಾಡ್ಸೀವಿ ರೀ. ನಮ್ಮಲ್ಲಿ ಏನೇನು ಮಾಡ್ತೀವಿ ಅನ್ನೋದು ಹಂಗೆ ಮುಂದೆ ಹೇಳ್ತೀನಿ ರೀ. ನಮ್ಮ ಸ್ಪೆಷಾಲಿಟಿ ಏನು, ಒಂದೇ ಥರ ಮಾಡ್ತೀವ, ಮಲ್ಟಿಪಲ್ ಬಿಸ್ನೆಸ್ ಮಾಡ್ತೀವ ಅನ್ನೋದು ನೀವು ನೋಡಾಕತ್ರಿ. ಹೇಳ್ತೀವಿ ನಿಮ್ಗೆ. ನಮ್ಮ ಈ ಶುಭ ಸಂದರ್ಭದಲ್ಲಿ ನೀವು ಭಾಗಿಯಾಗೋದು ನಮ್ಗೆ ಭಾಳ ಖುಷಿ ಆಗ್ತೈತಿ. ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ ನೋಡ್ರಿ. ಪರ್ಫೆಕ್ಟ್ ಲೇಡೀಸ್ ಟೇಲರ್ ಅಂಥೇಳಿ ಹೆಸರಿಟ್ಟಿವಿ. ಇದು ಅಂಗಡಿ ನಮ್ಮ ಅತ್ತಿಯರ ಕನಸಾಗಿತ್ತು, ಭಾಳ ದಿನದ ಕನಸಾಗಿತ್ತು. ಹಂಗಾಕಿಸಿಂದ್ರೆ ಇದು ಮಾಡಾಕ್ತೀವಿ. ನಮ್ಮ ಅಂಗಡ್ಯಾಗ ಏನೇನು ಮಾಡ್ತೀವಿ ಅಂದ್ರೆ ಸೀರೆ ಗೊಂಡೆ ಕಟ್ಟೋದು, ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಎಲ್ಲ ವೆರೈಟಿ ವೆರೈಟಿ ಡಿಸೈನ್ಸ್ ಕಟ್ಟಿ ಕೊಡ್ತೀವಿ. ಮತ್ತು ಹಂಗೆ sari box fold and pleating ಮಾಡಿ ಕೊಡ್ತೀವಿ. ಮತ್ತು ಹಂಗೆ ಏನಂದ್ರಿ, ಸೀರೆ ಗೊಂಡೆ ಆಯ್ತು, ಬ್ಲೌಸ್ ಸ್ಟಿಚಿಂಗ, ಚೂಡಿದಾರ ಎಲ್ಲ ಸಿಗ್ತೈತಿ, ಹೊಲದು ಕೊಡ್ತಾರೆ. ಮತ್ತು ಅದು ಅಲ್ಲದೆ ನಮ್ಮ ಅಂಗಡಿ ಒಳಗೆ ಏನು ಸಿಗ್ತೈತಿ ಅಂತಂದ್ರೆ ಸ್ಟೇಷ್ನರಿ ಐಟಮ್ ಎಲ್ಲ ತಂದು ಹಾಕಾಕತ್ತೀವಿ ರೀ. ನಿಮಗೆ ಮುತ್ತ, ದಾರ ಏನು ಬೇಕಾದೆಲ್ಲ ಸಿಗ್ತೈತಿ ಐಟಮ್, ಸ್ಟೇಷ್ನರಿ ಐಟಮ್ಸ. ಇನ್ನೂ ಮೆಹಂದಿ ಮತ್ತು ಇನ್ನೂ ಸ್ವಲ್ಪ ಎಲ್ಲ ಐಟಮ್ಸ್ ಹಾಕಬೇಕು. ಸದ್ಯಕ್ಕೆ ಓಪನ್ ಮಾಡೋಮು, ಅಂಗಡಿ ಹೆಂಗೆ ನಡೀತದ ಸಣ್ಣಗೆ ಸ್ಟಾರ್ಟ್ ಮಾಡೋಮು, ಒಮ್ಮೆಲ್ಗೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಹೇಳ್ಕಿಸಿಂದ್ರೆ ಸ್ವಲ್ಪ ಇನ್ವೆಸ್ಟ್ ಮಾಡಿ ಅಂಗಡಿನ ಓಪನ್ ಮಾಡಾಕತ್ತೀವಿ ರೀ. ಸ್ಟೆಪ್ ಬೈ ಸ್ಟೆಪ್ಪ ಇಂಪ್ರೂವ್ ಮಾಡ್ಕೋಬೇಕಂತ ಅಂದ್ಕೊಂಡಿವಿ. ಯಾಕಂದ್ರೆ ಒಮ್ಮೆಲ್ಗೆ ಅಷ್ಟೆಲ್ಲ ಮಾಡಿದ್ವಿ ಅಂದ್ರೆ ನಾಳೆ ಬಿಸ್ನೆಸ್ ಹೆಂಗೆ ಆತೈತೋ ಏನೋ ಗೊತ್ತಿರಲ್ಲ. ಹಂಗಾಕಿಸಿಂದ್ರೆ ಸ್ಟೆಪ್ ಬೈ ಸ್ಟೆಪ್ಪ ಸ್ಟಾರ್ಟ್ ಮಾಡ್ಬೇಕಂಥೇಳಿ ಪ್ಲ್ಯಾನ್ ಹಾಕಿವಿ ನೋಡ್ರಿ. ಮುಂಜಾನೆ ಎದ್ದು ಜಲ್ದಿ ನಸಿಕ್ನಾಗ ಎದ್ದು ಎಲ್ಲ ಕೆಲಸ ಮಾಡಿ ಮುಗಿಸಿ ರೆಡಿಯಾಗಿ ಬಂದೀವ್ರಿ. ನಮ್ಮ ಅತ್ತೆಯರು ಹೂವು ಅದು ತೊಗೊಂಡು ಬಂದಿದ್ರ, ಹಂಗೆ ಹೂವು ಅದು ಹಾಕೊಂಡೆ ಎಲ್ಲ ತೆಗೆದು ಕಿಸಿಂದ್ರ ನೀಟಾಗಿ ಹಚ್ಚಾಕತ್ತೀವಿ ನೋಡ್ರಿ. ಇವೇನದಾವಲ್ಲ ಈಗ ನಾ ಹಚ್ಚಾಕತ್ತಿದ್ದ ಅವು ಬಂದ್ಬಿಟ್ಟು ಕಿಸಿಂದ್ರ ಸೀರೆ ಕುಚ್ಚ ಕಟ್ಟು ದಾರಗಳು ಬಾಕ್ಸ್ ಗಟ್ಲೆ ತಂದಿಟ್ಟಿವ್ರಿ. ಇನ್ನೂ ತರ್ತೀವಿ. ಮತ್ತು ನೀವು ಇಲ್ಲೇ ಸಮೀಪ ಇದ್ದು ನಿಮ್ಗೆ ಅವಶ್ಯಕತೆ ಇದ್ರೆ ಬಂದು ಖಂಡಿತ ಒಂದ್ಸಲ ಬಂದು ನಮ್ಮ ಅಂಗಡಿಗೆ ಭೇಟಿ ಕೊಡ್ರಿ, ಪರ್ಚೇಸ್ ಮಾಡ್ಕೊಂಡು ಹೋಗ್ರಿ. ಹಂಗೆ ಎಷ್ಟಕ್ಕನು ಲೇಸ್ ತಂದಿಟ್ಟಿವಿ, colour colour lace, gold lace ಮತ್ತು ಲಟ್ಕನ್ ಎಲ್ಲ. ಲಟ್ಕನ್ ಇನ್ನೂ ತಂದಿಲ್ಲ, ಸಾರಿ, ಡೋರಿ ಅದು ಎಲ್ಲ ತಂದಿಟ್ಟಿವಿ. ಇನ್ನೂ ಎಲ್ಲ ತರೋರದೀವಿ. ಇಲ್ಲೇ ಸಮೀಪ ಇದ್ದವರು ಬಂದು ಕಿಸಿಂದ್ರ ಆರಾಮ್ಸೆ ತೊಗೊಂಡು ಹೋಗ್ಬೋದು. ಹಂಗೆ ಮುತ್ತು ಅದು ಎಲ್ಲ ತಂದೀವಿ, ತಂದು ಕಿಸಿಂದ್ರ ಇಟ್ಟಿವಿ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮ್ಯಾಲೆ ಇರಲಿ ಅಂತ ಹೇಳ್ಕಿಸಿಂದ ಕೇಳ್ಕೊತೀನಿ ರೀ. ಈ ಶಾಪಿಂಗ್ಕ ಎಷ್ಟು ಓಡಾಡ್ದೇವು ಅಂತಂದ್ರೆ ನೋಡ್ಬೇಕ್ರಿ. ಇದು ಎಲ್ಲಿ, ಇದು ಎಕ್ಸಾಕ್ಟ್ಲಿ ಇದು ಎಲ್ಲಿ ಬರ್ತೈತೆ ಅಂದ್ರೆ ಅಡ್ರೆಸ್ ತೇಕಡೆ ಗಲ್ಲಿ ಅಂತ ಹೇಳ್ಕಿಸಿಂದ್ರ ಐತಿ. ಮುಳ್ಳಗಸಿ ಎಲ್ಲ ಅಗಸಿ ಹನುಮಪ್ಪ ಅದಾನಲ್ರಿ ಬಿಜಾಪುರದಾಗ, ಅಗಸಿ ಹನುಮಪ್ಪನ ರೋಡ್ಲೆ ಸ್ಟೇಟ್ ಬಂದ್ರೆ ಹಂಗೆ ಅಲ್ಲಿ ಒಂದು ಉರ್ದು ಸ್ಕೂಲ್ ಬರ್ತೈತಿ. ಆ ಉರ್ದು ಸ್ಕೂಲ್ ಅಪೋಸಿಟೇ ನಮ್ಮ ಶಾಪ್ ಐತಿ. ಎಲ್ಲರೂ ನಾನು ಶಾರ್ಟ್ ವಿಡಿಯೋ ಮಾಡಿ ಹಾಕಿದಾಗ ಯಾವ ವಿಡಿಯೋ, ಯಾವ ಶಾಪ್ ಇಡಾಕತ್ತೀರಿ, ನಿಮ್ಮ ಅಂಗಡ್ಯಾಗ ಏನೇನು ಸಿಗ್ತಾವ ಹೇಳ್ರಿ, ಮತ್ತು ಎಕ್ಸಾಕ್ಟ್ಲಿ ಶಾಪ್ ಅಡ್ರೆಸ್ ಹೇಳ್ರಿ ಅಂಥೇಳಿ ಎಲ್ಲ ಕೇಳಾಕತ್ತಿದ್ರಿ. ಎಕ್ಸಾಕ್ಟ್ಲಿ ಶಾಪ್ ಅಡ್ರೆಸ್ ಹೇಳಿ ನೋಡ್ರಿ. ತೇಕಡೆ ಗಲ್ಲಿ ಮೇನ್ ರೋಡಿಗೆ ಐತಿ. ನೀವೇನು ಅಗಸಿ ಹನುಮಪ್ಪಗೆ ಬರ್ತೀರಲ್ಲ, ಆ ಅಗಸಿ ಹನುಮಪ್ಪನ ರೋಡಿಗೆ, ಮೇನ್ ರೋಡಿಗೆ ಐತಿ. ಬಸ್ ಸ್ಟ್ಯಾಂಡ್ ನಿಂತ್ರ ಬರಾಗ ಇನ್ನೂ ಅಗಸಿ ಹನುಮಪ್ಪ ಮುಂದಾಗ್ತಾನೆ, ಅದಕ್ಕಿಂತ ಮುಂಚೆನೇ ನಮ್ಮ ಶಾಪ್ ಸಿಗ್ತೈತಿ. ಒಂದು ಸೈಡ ಮೂರು ಅಂಗಡಿ ಅದಾವ ಅಲ್ಲಿ, ಅಂದ್ರೆ ಒಬ್ರದೇ ಮೂರು ಅಂಗಡಿ ಅದಾವ. ಒಂದು ಸೈಡ ಗ್ಯಾರೇಜ್ ಐತಿ, ಇನ್ನೊಂದು ಸೈಡ ಫರ್ನಿಚರ್ದ ಅಂಗಡಿ ಐತಿ, ನಟ್ ನಡು ಸೆಂಟ್ರ ನಮ್ಮ ಅಂಗಡಿ ಐತಿ. ಅದ್ರ ಅಪೋಸಿಟ್ನೇ ಒಂದು ಉರ್ದು ಸ್ಕೂಲ್ ಐತಿ. ಬನ್ಯಮ್ಮನ ದೇವಸ್ಥಾನ ಅಂತ ಬರ್ತೈತಿ ನೋಡಿ, ಬನ್ಯಮ್ಮನ ಗುಡಿ ಅಂತ ಹೇಳ್ಕೇಸಿಂದ್ರ ಅದು ನಮ್ಮ ಅಂಗಡಿ ಹತ್ರನೇ ಐತಿ. ನಿಮ್ಗೆ ನಿಯರಾಗಿ ಹೇಳ್ಬೇಕಂದ್ರೆ ಅಲ್ಲೇ ಹೇಳ್ದೆ ನಿಮ್ಗೆ ಎಕ್ಸಾಕ್ಟ್ಲಿ ಅಡ್ರೆಸ್. ನೀವು ಒಂದ್ಸಲ ಬಂದು ನಮ್ಮ ಶಾಪಿಗೆ ವಿಸಿಟ್ ಕೊಡ್ರಿ. ನಿಮ್ಗೆ ಸೀರೆಗೊಂಡೆ ಇನ್ನು ಮೇಲೆ ನಾನು ಶಾರ್ಟ್ಸ್ ಒಳಗೆ ಹಾಕ್ತೀನಿ. ನಾನು ಯಾವ ಥರದ ಡಿಸೈನ್ ಕಟ್ತೀನಿ ಆ ಥರದ ಡಿಸೈನ್ ಎಲ್ಲ ನಾನು ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನೀವು ಒಂದ್ಸಲ ನೋಡಿದ್ರಂದ್ರೆ ನಿಮಗೂ ಇಂಟ್ರೆಸ್ಟ್ ಬರ್ತೈತಿ, ಹಾಕಿಸ್ಬೇಕು ಹಾಕಬಾರ್ದು. ಯಾಕಂದ್ರೆ ಒಬ್ರ ಬಲ್ಲಿ ನಾವು ಏನೇ ಹಾಕ್ಬೇಕಂದ್ರೆ ಪರ್ಫೆಕ್ಟ್ನೆಸ್ ಇರಬೇಕು. ಪರ್ಫೆಕ್ಟ್ ಇದ್ರೆ ಮಾತ್ರ ಹಾಕಕ್ಕೆ ಚಲೋ ಅನಿಸ್ತೈತಿ. ಹಾಗಾಗಿ ಹೇಳಕತ್ತೀನಿ ರೀ, ಒಂದ್ಸಲ ನೀವು ನಂಬಲ್ಲಿ ಹಾಕಿ ನೋಡಿದ್ರೆ ಮತ್ತೆ ಮತ್ತೆ ಬರ್ತೀರನ್ನೋ ಗ್ಯಾರಂಟಿನ ನಾನು ನಿಮಗೆ ಕೊಡ್ತೀನಿ. ಎಲ್ಲ ಬಂದು ಕಿಸಿಂದ ಸೆಟ್ ಮಾಡಾಕತ್ತೀವಿ ರೀ. ಟೈಮ್ ಆಗಿತ್ತು. ನಮ್ಮ ಅಕ್ಕಾದು ಈಗ ಬಂದರು, ಬಲೂನು ಊದಾಕತ್ತೀವಿ. ಫುಲ್ ಶೆಕೆ ಆಕತೈತಿ. ಪ್ಯಾನ್ ಹಾಕಿಲ್ಲ, ಪ್ಯಾನ ಇನ್ನೂ ತರಿಸ್ಬೇಕು. ಈ ಶಾಪ್ ಒಳಗಂತೂ ಪ್ಯಾನ್ ಇಲ್ಲ, ನಾವೇ ಪ್ಯಾನ ಓನಾಗಿ ತಂದ್ಕಿಸಿಂದ್ರ ಹಾಕ್ಬೇಕ್ರಿ. ಬಲೂನ್ ಊದಿಸಿ ಸ್ವಲ್ಪ ಅಂಗಡಿ ಡೆಕೋರೇಷನ್ ಚೆನ್ನಾಗಿರ್ಲಿ ಅಂತೇಳಿ ಅಷ್ಟೇ. ಅಷ್ಟೇನು ಗ್ರ್ಯಾಂಡಾಗಿ ಮಾಡಿಲ್ಲ, ಸುಮ್ಮ ಹೇಳ್ಬೇಕಂದ್ರೆ ಸಿಂಪಲ್ಲಾಗೆ ಮಾಡಾಕತ್ತೀವಿ. ನಾವು ಅಷ್ಟೇ ಮನೆಯವರು ಮಾಡಾಕತ್ತೀವಿ, ಯಾರಿಗೂ ಇನ್ವೈಟ್ ಮಾಡಿಲ್ಲ.
ನಮ್ಮ ಫ್ಯಾಮ್ಲಿ ಏನೈತೆ ಅಷ್ಟೇ ಮಾಡಾಕತ್ತೀವಿ. ಬೇಡ ಅಂತ ಹೇಳಿ ಕೇಸಿಂದ ಯಾರಿಗೆ ಸದ್ಯಕ್ಕೆ ಬೇಡ, ಯಾಕಂದ್ರೆ ಬಿಸ್ನೆಸ್ ಹೆಂಗೆ ಆಗ್ತೈತೆ ಏನೋ ಗೊತ್ತಿಲ್ಲ. ಸಣ್ಣಗೆ ಸ್ಟಾರ್ಟ್ ಮಾಡಿ ಮುಂದೆ ಬೆಳೆದ್ರೆ ಚಲೋ ಆಗ್ತೈತಿ. ಒಂದ್ಸಲ ಯಾವ್ದಾರ ಫಂಕ್ಷನ್ಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ರೆ ಆಯಿತು. ಈಗ ಸಣ್ಣದಾಗೆ ಓಪನ್ ಮಾಡೋಮು ಅಂತ ಹೇಳಿ ಕೇಸಿಂದ ಏನು ಏನು ಹೇಳ್ಬೇಕಂದ್ರೆ ಏನು ಓವರ್ ಇರ್ಲಾರ್ದೆ ಸುಮ್ಮ ಅಗ್ದಿ ಸಿಂಪಲ್ಲಾಗಿ ನಮ್ಮ ಶಾಪ್ನ ಓಪನ್ ಮಾಡೀವಿ ರೀ. ಕೇಳ್ಕೊಂಬಂದೇವಿ ಡೇಟ ಕೇಳ್ಕೊಂಬರ್ನ ಸ್ವಲ್ಪ ಎಲ್ಲ ಡೇಟ್ ಕೊಟ್ಟರು. ಅಂಗಡಿ ಬಾಡ್ಗೆ ಹಿಡಿದ್ವಿ. ಅಂಗಡಿ ಬಾಡ್ಗೆ ಹಿಡ್ದು ಅದು ಎಲ್ಲ ಮಾಡಿಸ್ತಾರಲ್ರಿ, ಪೇಪರ್ ಸಹಿ ಅದು ಎಲ್ಲ ಮಾಡ್ಕೊಂಡ್ರು. ಮಾಡ್ಕೊಂಡು ಕೋರ್ಟದ್ದು ಹೋಗಿ ಏನೇನೋ ಮಾಡಿದ್ರಿ. ಮಾಡಿ ಎಲ್ಲ ನಮ್ಮ ಅತ್ತೆರಿ ಎಲ್ಲ ಓಡಾಡಿ ಮಾಡಿದ್ರು. ಓಡಾಡಿ ಮಾಡಿ ಅಂಗಡಿ ಶಾಪ್ನ ಮಾಡೀವಿ. ಏನು ಅಂಗಡಿ ರೂಲ್ಸ್ ಏನಂದ್ರೆ ಒಂದು ವರ್ಷ ಯಾವುದೇ ಕಾರಣಕ್ಕೂ ಅಂಗಡಿ ಬಿಡುವ ಹಾಗಿಲ್ಲ. ಮತ್ತು ಅವರು ಒಂದು ವರ್ಷ ಅಂಗಡಿ ಯಾವುದೇ ಕಾರಣಕ್ಕೂ ಬಿಡ್ಸಂಗಿಲ್ಲ ರೂಲ್ಸ. ಮತ್ತು ಮುಂದೆ ಬೇಕಂದ್ರೆ ನಮ್ಗೆ ಇಷ್ಟ ಇದ್ರೆ, ಅವ್ರಿಗೆ ಇಷ್ಟ ಇದ್ರೆ ನಾವು ಕಂಟಿನ್ಯೂ ಮಾಡ್ಬೋದು ಅಂಥೇಳಿ ಈ ಥರ ರೂಲ್ಸ ಹಾಕಿ ಬಾಂಡ್ ಪೇಪರ ಮಾಡಿಸಿದ್ರಿ. ಮಾಡಿಸಿ ಈಗ ನಾವು ಬಂದ್ವಿ. ನಮ್ಮ ಅಕ್ಕಾರು ಬರಕ್ಕೆ ಲೇಟ್ ಆಯಿತು. ಬಲೂನ್ ಎಲ್ಲ ಉದ್ಸಾಕತ್ತೀವಿ. ಬಲೂನ್ ಉದ್ಸೋದು ಕಷ್ಟ ಅಂದ್ರೆ ಕಷ್ಟ ಆಕತ್ ಬಿಟ್ಟೈತ್ರಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಲೂನ್ ತಂದೀವಿ, ಉದ್ಸೋದು ಆಗಲ್ಲ ಅಂತೇಳಿ ಬಲೂನ್ ಉದ್ಸೋದು ತೊಗೊಂಬಂದಾರ ನಮ್ಮ ಮನೆಯವರು ನಿನ್ನೆ. ಲೇಟ್ ಆಗಕತ್ತೈತೆ ಅಂದರು. ಹಾಗಾಗಿ ಯಾಕಂದ್ರೆ ನಮ್ಮ ಮನೆಯವರು, ನಮ್ಮ ಭಾವ ಎಲ್ಲರೂ ಡ್ಯೂಟಿಗೆ ಹೋಗ್ಬೇಕು, ಹುಡುಗರು ಎಕ್ಸಾಮ್ ಅದಾವ, ಅವರು ಸ್ಕೂಲ್ಗೆ ಹೋಗ್ಬೇಕು. ಅದ್ರಾಗ ಟೈಮ್ ಬೇರೆ 9ರಿಂದ 2 1 ಗಂಟೆ ತನಕ ಟೈಮ್ ಕೊಟ್ರೆ ಆ ಟೈಮ್ ಒಳಗಡೆ ನಾವು ಪೂಜೆ ಮುಗಿಸ್ಬೇಕು, ಹಾಲು ಉಕ್ಕಿಸ್ಬೇಕು ಅಂತೇಳಿ ಹೇಳ್ಯಾರ. ಹಾಗಾಗಿ ನಾವು ಎಷ್ಟು ಅರ್ಜೆಂಟ್ ಮಾಡಾಕ್ತೀವಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಕ್ಕೆ ಗಾಡಿ ತೊಗೊಂಡ್ ಬಂದಾರ, ತೊಗೊಂಬಂದು ಅರ್ಜೆಂಟ್ ಒಳಗೆ ನಿಂತಾರ. ಹುಡುಗರ್ದು ಸ್ಕೂಲ್ ಟೈಮ್ ಆಯಿತು, ನಡ್ರಿ ಮನೆಗೆ ಹೋಗುಮ ಅಂತ ಹೇಳಿ ಕಿಸಿಂದ ಹೇಳಾಕತ್ತಾರ ಅವ್ರಿಗೆ. ಅಂದ್ರೆ ಅವರು ಕೇಳಾಕತ್ತಿಲ್ಲ, ಇಲ್ಲ ನಾವಲ್ಲ ನಾವಲ್ಲ, ನಾವು ಹೋಗಲ್ಲ ಇವತ್ತು ಸ್ಕೂಲಿಗೆ ಮಮ್ಮಿ, ನಾವು ಹೋಗಲ್ಲ ಪಪ್ಪ, ನಾನು ಹೋಗಲ್ಲ ಅಂತೇಳಿ ಅವರು ಆಟ ಆಡ್ಕೋತ ನಿಂತ್ಬಿಟ್ರು. ಅಂದರು ರಂಬಿಸಿ ರಂಬಿಸಿ ಹೋಗ್ರಪ್ಪ, ಎಕ್ಸಾಮ್ ಅದಾವ, ಶಾಣೆ ಶಾಣೆ ಅಂತೇಳಿ ರಂಬ್ಸಾಕತ್ತೀವಿ ರೀ. ಆದ್ರೆ ಅವರು ಅಲ್ವಲ್ಲ ಅಂತೇಳಿ ಹಠ ಮಾಡಾಕತ್ತಾರ. ಫೈನಲಿ ಸ್ವಲ್ಪ ರಂಬಿಸಿ ಇದು ಮಾಡಿ ಕಳಿಸ್ದೇವ್ರಿ ನೋಡ್ರಿ. ನಮ್ಮ ಅಕ್ಕ ಭಾವ ಮತ್ತು ಹುಡುಗರು ಹೋದರು, ಅವರು ಸ್ಕೂಲಿಗೆ ಬಿಟ್ಟು ಬರ್ಲಾಕ ಹೋದರು. ನಾವು ಸ್ವಲ್ಪ ಎಲ್ಲ ರೆಡಿ ಮಾಡಾಕತ್ತೀವಿ. ಎಲ್ಲ ಬಲೂನ್ ಊದಿ ನಮ್ಮ ಮನೆಯವರು, ನಾನು, ನಮ್ಮ ಅತ್ತಿಯರ ಹಚ್ಚಾಕತ್ತೀವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಫೋನ್ ಬರಾಕತ್ತೈತಿ ಬಾ ಬಾ ಅಂಥೇಳಿ. ಅದಕ್ಕೆ ಅವರು ಹೋಗ್ತೀನಿ ಅಂತ ಹೇಳಿ ಕಿಸಿಂದ್ರ ಹೊಂಟ್ ನಿಂತಾರ್ರಿ. ಹೋಗೇ ಬಿಟ್ರಿ ಅವರು. ಬೇಜಾರಾಯ್ತು, ಅವರು ಹೋದರು. ಬಂದು ಕಿಸಿ ನಾವು ರಂಗೋಲಿ ಹಾಕೀವಿ. ಈಗ ನಾನು ನಮ್ಮ ಅತ್ತಿ ಇಬ್ಬರೇ ಶಾಪ್ ಒಳಗೆ ಉಳ್ಕೊಂಡಿವ್ರಿ. ಇನ್ನು ನಮ್ಮ ಅಕ್ಕ ಒಬ್ಬಾಕಿ ಬರ್ತಾಳೆ, ನಮ್ಮ ಭಾವನೂ ಬರ್ತಾರೆ. ಯಾಕಂದ್ರೆ ನಮ್ಮ ಭಾವಂದು ಟೈಮ್ ಇನ್ನೂ ಲೇಟ್ ಐತಿ ನೋಡ್ರಿ. ನಮ್ಮ ಅತ್ತಿಯರು ಎಲ್ಲ ಮುಗೀತು, ಎಲ್ಲ ಕೆಲಸ ಮುಗಿಸ್ದ್ವಿ. ನಮ್ಮ ಅತ್ತಿಯರು ಕೂತ್ರು ಸುಮ್ಮ, ನಂದು ಮುಗೀತು. ಹಾಗಾಗಿ ನಾನು ಒಂದು ವಿಡಿಯೋ ತೊಗೊಳಕತ್ತೆ. ಇನ್ನೇನು ಪೂಜೆ ಮಾಡಿ ಹಾಲು ಉಕ್ಕಿಸ್ಬೇಕು. ಅವೆರಡು ಬಲೂನ ಹುಡುಗರಿಗೆ ಇಟ್ಟಿವಿ. ಅವರು ಒಂದೆರಡು ಒಂದೆರಡು ಬಲೂನ್ ತೊಗೊಂಡು ಹೋದರು. ನೋಡ್ರಿ ನಮ್ಮ ಶಾಪ್ ಲುಕ್ಕ ಹಿಂಗೈತಿ, ಹೆಂಗೆ ಕಾಣಕತ್ತೈತಿ ಹೇಳ್ರಿ ನೋಡ್ರಿ. ದೇವ್ರ ಎಲ್ಲ ರೆಡಿ ಮಾಡಿಟ್ಟಿವಿ, ಇನ್ನು ಪೂಜೆ ಮಾಡೋದು ಒಂದ ಬಾಕಿ ಉಳ್ದೈತಿ. ಲೇಸ್ ಅದು ಹೆಂಗದ ನೋಡ್ರಿ. ಅಸ್ತರ, ಪಾಲ, ಫ್ಯಾಬ್ರಿಕ್ ಗ್ಲೂ ಎಲ್ಲ ಇಟ್ಟಿವಿ. ಮುತ್ತಿಗೆ ಹಚ್ಚಬೇಕಾಗಿದ್ದ ಎಲ್ಲ ಐಟಮ್ಸ್ನ ಇಟ್ಟಿವಿ. ಆಯಿತು, ನಮ್ಮ ಅಕ್ಕ ಅದು ಬಂದರು, ಅಕ್ಕ ಬಾವ ಬಂದರು ಸ್ಕೂಲ್ಗೆ ಹೋಗಿ ಮಕ್ಕಳಿಗೆ ರೆಡಿ ಮಾಡಿ ಬಿಟ್ಟು ವಾಪಸ್ ಬಂದರು.
ಅಡ್ಗೆ ಏನು ಟಿಫನ್ ಏನು ಮಾಡಲಿಲ್ಲ ರೀ. ಟಿಫನ್ ಹಂಗೆ ಹೋಟೆಲ್ದಾಗಿಂದ ಪಾರ್ಸಲ್ ತೊಗೊಂಡ್ ಕಿಸಿಂದ್ರ ಹೋಗಿ ಅವ್ರಿಗೆ ಸ್ಕೂಲಿಗೆ ಬಿಟ್ಟು ಬಂದರು. ಯಾಕಂದ್ರೆ ಮತ್ತೆ ಲೇಟ್ ಆಗ್ತೈತಿ ಅಂಥೇಳಿ ಮೊದಲೇ ಪ್ಲ್ಯಾನ್ ಮಾಡಿದ್ರು. ನಿನ್ನೆ ನೈಟೇ ಹೇಳಿದ್ರು ಹುಡುಗರಿಗೆ, ಹೋಟೆಲ್ದಂದು ಇಡ್ಲಿ ಸಾಂಬಾರು ತೊಗೊಂಡ್ ಕಿಸಿಂದ್ರ ಕಟ್ಟುಮು, ಮುಂಜಾನೆ ಏನು ಹುಡುಗರಿಗೇನು ಡಬ್ಬಿ ಮಾಡಬೇಡ್ರಿ ಅಂತೇಳಿ ಹೇಳಿದರು. ಆಯ್ತು ಅಂತ ಹೇಳಿ ಕಿಸಿಂದ್ರ ಹ್ಞೂ ಅಂದೆ ರೀ. ಹ್ಞೂ ಅಂದಿಂದ ಹುಡುಗರಿಗೇನು ಮುಂಜಾನೆ ನಾವು ಡಬ್ಬಿ ಮಾಡಿರಲಿಲ್ಲ. ಹಂಗಾಗಿ ಕಿಸಿಂದ್ರ ಹೋಟೆಲ್ದಿಂತ್ರ ಪಾರ್ಸಲ್ ತಂದು ಕೊಟ್ವಿ. ಈಗ ಹಾಲು ಉಕ್ಸಕ ಈ ಕಡೆ ಇಡಾಕತ್ತೀವಿ ರೀ. ಎಲ್ಲ ಗ್ಯಾಸ್ ಅದು ತೊಳ್ಕೊಂಡೈತಿ, ಅರ್ಶಿನ ಕುಂಕುಮ ಎಲ್ಲ ಹಚ್ಚೈತಿ. ಹಚ್ಚಿ ಈಗ ಹಾಲು ಉಕ್ಸಕ ಇಡಾಕತ್ತೀವಿ. ಅಲ್ಲಿ ದೀಪ ಹಚ್ಚಿ ಆ ಕಡೆ ರೆಡಿ ಆಗಕತ್ತೈತಿ. ಇಲ್ಲಿ ಹಾಲು ಉಕ್ಸಕ ಇಡಾಕತ್ತೀವಿ. ಇಲ್ಲಿ ಹಾಲು ಉಕ್ಕದ್ರಾಗ ಅಲ್ಲಿದ್ದು ಎಲ್ಲ ರೆಡಿ ಮಾಡ್ಕೋಬೇಕಂತ ಹೇಳಿ ಪ್ಲ್ಯಾನ್ ಹಾಕೀವಿ. ಸಣ್ಣ ಹಿಟ್ಟಿನ ಗ್ಯಾಸ. ನಮ್ಮ ಅಕ್ಕನೂ ಪೂಜಿದೆಲ್ಲ ರೆಡಿ ಮಾಡಿದ್ರು, ನಾನು ಎಲ್ಲ ರೆಡಿ ಮಾಡಿದೆ. ಊದಿನ ಕಡ್ಡಿ ಅದು ಬೆಳಗ್ದೇವಿ, ಕಳಸ ಬೆಳಗ್ಲಾಕತ್ತೀವಿ ನೋಡ್ರಿ. ನಮ್ಮ ಅಕ್ಕನೂ ಬೆಳಗದ್ರ ಕಳಸ, ನಾನು ಕಳಸ ಬೆಳಗಾಕತ್ತೀನಿ. ತಾಯಿ ಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡವ್ವ, ನಮ್ಮ ಬಿಸ್ನೆಸ್ ಸಣ್ಣಗೆಯಿಂದ ಉತ್ತುಂಗ ಮಟ್ಟಕ್ಕೆ ಏರೋಂಗೆ ಮಾಡವ್ವ, ನಮ್ಮ ಬಿಸ್ನೆಸ್ಸಿಗೆ ಸಕ್ಸಸ್ ಕಾಣಂಗೆ ಮಾಡು. ಶ್ರಮ ಪಡ್ತೀವಿ, ಶ್ರಮ ನಮ್ಮದು, ಫಲ ನಿಮ್ದಾಗಿರ್ಲಿ ನಿಮ್ದಾಗಿರ್ಲಿ ತಾಯಿ, ಒಳ್ಳೆ ಫಲ ಕೊಡು ಅಂತ ಹೇಳ್ಕಿಸಿಂದ್ರ ಎಲ್ಲರೂ ಮನಸ್ಸೊಳಗೆ ಕೇಳ್ಕೊಂಡೇವ್ರಿ. ಎಲ್ಲ ಆರತಿ ಅದು ಬೆಳಗ್ಗೆ ಕರ್ಪೂರನೂ ಹಚ್ದೇವ್ರಿ, ಕರ್ಪೂರನೂ ಬೆಳಗ್ದೇವಿ. ಈಗ ಹಾಲು ಉಕ್ಸುಂಬರ್ರಿ. ನೋಡು, ಹಾಲು ಉಕ್ಸಾಕತ್ತೀವಿ. ನಮ್ಮ ಅಂಗಡಿಗೆಲ್ಲ ಶುಭ ಆಗಲಿ, ಒಳ್ಳೇದಾಗಲಿ ಅಂತೇಳಿ ಹಾರೈಸ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ, ಎಲ್ಲರೂ ಶುಭ ಹಾರೈಕೆ ನೀಡ್ರಿ ನಮಗೆ. ಹಾಲು ಉಕ್ತು, ಬಿ ಹ್ಯಾಪಿ. ಪೂಜೆ ಮುಗೀತ್ರಿ. ಸಂತೋಷ ಅಂದ್ರೆ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಮ್ದೊಂದು ಪುಟ್ಟ ಕನಸ ನನಸಾದಂಥ ಸಮಯ ಇದು. ನಮಗೆ ಭಾಳ ಸಂತೋಷ ಆಯ್ತು. ಹಾಲು ಉಕ್ದು ಫುಲ್ ಖುಷಿ ಆದ್ವಿ ನಾವು. ಟೈಮೇ ಹೇಳಿ ಟೈಮ ಮೇಂಟೈನ್ ಮಾಡಿ ಮಾಡಿದ್ವಿ. ಒಂದು ಏನೇ ಇರಲಿ, ಒಬ್ರು ಕನಸು ಕಾಣ್ತೀವಿ ಅಂದ್ರೆ ಆ ಕನಸು ನನಸಾದಾಗ ಆಗೋ ಖುಷಿನೇ ಬೇರೆ ಇರ್ತೈತ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಮನ್ಸಿಗೆ. ಫಸ್ಟಿಗೆ ನಮ್ಮ ಅತ್ತಿಗೆ ಸ್ವೀಟ ತಿನ್ಸಾಕತ್ತೀವಿ ರೀ. ಯಾಕಂದ್ರೆ ಇದು ನಮ್ಮ ಅತ್ತಿದು ದೊಡ್ಡ ಕನಸಾಗಿತ್ತು. ಹಾಗಾಗಿ ನಮ್ಮ ಅತ್ತಿಗೆ ಸ್ವೀಟ್ ತಿನ್ನಿಸ್ತೇವಿ. ಒಬ್ರಿಗೊಬ್ರು ಸ್ವೀಟ್ ತಿಂದೇವಿ. ಮನ್ಯಾಗ 8 ಜನ ಇದ್ರು ಪೂಜೆಕ, ನಾಲ್ಕೈದು ಜನ ಅಟೆಂಡ್ ಆದಂಗೆ ಆಯಿತು ಅಂಗಡಿ ಶಾಪಿಗೆ. ಯಾಕಂದ್ರೆ ನಮ್ಮ ಮಾಮಂದು ಡ್ಯೂಟಿ ಸುಟಿ ಇಲ್ಲ, ಅವ್ರಿಗೆ ಇದು ಆಗಲ್ಲ. ಅವರು ಹೋದರು, ನಮ್ಮ ಮನೆಯವರು ಹೋದರು, ಹುಡುಗರು ಮಕ್ಕಳು ಸ್ಕೂಲಿಗೆ ಹೋದರು. ನಾವು ನಾಲ್ಕು ಜನ ಮಾತ್ರ ಬಾಕಿ ಇದ್ದೀವಿ. ಹಾಲು ಉಗ್ಸಿದ್ವಿ ಅಲ್ರಿ, ಅದೇ ಹಾಲಿಗೆ ಸಕ್ರೆ ಹಾಕಿ ಹಾಲು ಕುಡಿಯಾಕತ್ತೀವಿ ನೋಡ್ರಿ. ಸ್ವೀಟ್ ತಿಂದು ಮ್ಯಾಲೆ ಹಾಲು ಕುಡಿದು, ಹಾಲು ಸಕ್ರೆ ಕುಡಿದು ಹೊಟ್ಟೆ ತಂಪು ಮಾಡ್ಕೊಂಡು ಖುಷಿಯಿಂದ ಶಾಪ್ನ ಓಪನ್ ಮಾಡಿದ್ವಿ. ಹಂಗೆ ಒಂದಿಷ್ಟು ಸೇವಾ ತೊಗೊಂಬಂದಿದ್ವಿ ಮಿಕ್ಸರ, ಅವನ್ನ ತಿನ್ನಾಕತ್ತೀವಿ. ಯಾಕಂದ್ರೆ ನಾಷ್ಟ ಮಾಡಿಲ್ಲ. ನಮ್ಮ ಭಾವನು ಡ್ಯೂಟಿಗೆ ಹೋಗ್ತಾರೆ. ಈಗ ಆಲ್ರೆಡಿ ಟೈಮ್ 11 ಆಗೈತಿ. ಇನ್ನೇನು ಹೋಗಿ ನಾಷ್ಟ ಮಾಡಿ ತಿನ್ಕೊಂಡ್ರಾಗ ಲೇಟ್ ಆಗ್ತೈತಿ. ಮತ್ತು ನಮ್ಮ ಅತ್ತೆ ಅಂತೂ ಅಂಗಡಿ ಈಗ ಓಪನ್ ಮಾಡಿವಲ್ಲ, ಕ್ಲೋಸ್ ಮಾಡಲ್ಲ, ಇವತ್ತು ಇಡೀ ದಿನ ಓಪನ್ ಇರ್ತೈತಿ. ಹಂಗಾಕಿಸಿಂದ್ರ ಇದು ಇರ್ತೈತಿ. ನಮ್ಮ ಅಕ್ಕ ನಮ್ಮ ಬಾವ ಡ್ಯೂಟಿಗೆ ಹೊಂಟ್ರು ಎಲ್ಲ ತಿಂದು. ನಮ್ಮ ಅಕ್ಕ ನೋಡ್ರಿ ಹೆಂಗೆ ಕೈ ಮಾಡ್ಕೇಸಿ 100 ರೂಪಾಯಿ ವಸೂಲಿ ಮಾಡಿಕೊಂಡು.
ನಮ್ಮ ಅಕ್ಕ ಕತ್ತಿಸ್ಕೊಂಡಳ, ಅದು ಎಲ್ಲರಿಗೂ ಗೊತ್ತಾಗ್ಬಿಡ್ತು. ನಮ್ಮ ಅತ್ತೆಯವರು ಹೊರಗೆ ಹೋಗಿದ್ರ, ಅಂದ್ರೆ ಎರಡೇ ಚೇರ್ ಇದ್ವಲ್ಲ, ಅದಕ್ಕೆ ನಾವು ಇಬ್ಬರೇ ಕೂತಿದ್ರು. ನಾನು ಕುಂದ್ರ ಅಂತೇಳಿ ನಮ್ಮ ಅತ್ತೆಯವರು ಕುಂದ್ರಿಸಿ ಅವ್ರ ಬಾಜು ಅಂಗಡಿಯಿಂದ ಒಂದು ಚೇರ್ ತೊಗೊಂಬಂದ್ರಿ. ನಾವು ಕೂತು ತಿನ್ನಾಕತ್ತೀವಿ ನೋಡ್ರಿ. ಎಲ್ಲ ಕೆಲಸ ಮುಗೀತು, ಮುಂಜಾನೆ ಹಿಡ್ದು ಓಡಾಡೀವಿ, ಇನ್ನೇನೈತಿ ಕೂತು ಮಸ್ತಾಗಿ ಬಕ್ಕರ್ಸೋದು ಅದ ಕೆಲ್ಸ ರೀ. ನಮ್ಮ ಮಮ್ಮಿ ಬಾಜು ಅಂಗಡಿಯವ್ರಿಗೆ ಅದು ಇದಕ್ಕಿಸಂದ್ರೆ ಪೇಡೆ ಸೇವಾ ಕೊಟ್ಟು ಬರ್ತೀನಿ ಅಂತೇಳಿ ಎಲ್ಲ ತೊಗೊಂಡು ತೊಗೊಂಡು ಒಯ್ದು ಕೊಡಾಕತ್ತಾರಿ, ಕೊಟ್ಟು ಬರಾಕತ್ತಾರ. ಆಜು ಬಾಜು ಎರಡು ಅಂಗಡಿ ಒಯ್ದು ಕೊಡಾಕತ್ತಾರಿ. ನಾವು ಎಲ್ಲಿ ಹೋಗಲಿಲ್ಲ, ನಾವು ಅಲ್ಲೇ ಕೂತು ಸ್ವಲ್ಪ ತಿನ್ನಾಕತ್ತೀವಿ ನೋಡ್ರಿ. ತಿಂದು ನಮ್ಮ ಅಂಗಡಿಯಿಂದ ವಿಶೇಷ ಹೇಳ್ತೀನಿ ಬರ್ರಿ.
ನಮ್ಮ ಶಾಪ್ದು ಸ್ಪೆಷಲ್ ಏನಂದ್ರೆ, ನಾವು ನಮ್ಮ ಶಾಪ್ ಒಳಗೆ ಏನು ಮಾಡ್ತೀವಂದ್ರೆ ಬ್ಲೌಸ್ ಹೊಲಿದು, ಡ್ರೆಸ್ ಹೊಲಿದು, ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಎಲ್ಲ ಡಿಸೈನ್ ಬ್ಲೌಸ್ ಎಲ್ಲ ಹೊಲಿತೈತಿ. ಮತ್ತು ಡ್ರೆಸ್ ನಿಮ್ಗೆ ಯಾವ ಥರದ್ದು ಬೇಕು ಡ್ರೆಸ್ ಆ ಥರನೂ ಎಲ್ಲ ಡ್ರೆಸ್ ಹೊಲಿತೈತಿ. ಮತ್ತು ಏನಂದ್ರೆ ಸೀರೆ ಗೊಂಡೆ ಕಟ್ಕೊಡ್ತೈತಿ. ನಿಮ್ಗೆ ಯಾವ ಡಿಸೈನ್ ಬೇಕು ಅದು ಯಾವ ಬೇಕಾದ ಥರ ಡಿಸೈನ್ ಹೇಳ್ಬೋದು ನೀವು, ನಾವು ಸೀರೆ ಗೊಂಡೆ ಕಟ್ಕೊಡ್ತೀವಿ. ಮತ್ತು sari pleating and box folding ಮಾಡ್ಕೊಡ್ತೀವಿ. ಸೀರೆನ ಪ್ಲೇಟಿಂಗ್ ಮಾಡಿ ಬಾಕ್ಸ್ ಫೋಲ್ಡಿಂಗ್ ಮಾಡ್ಕೊಡ್ತೀವಿ. ನೀವು ಇಲ್ಲೇ ಬಿಜಾಪುರದವ್ರಾಗಿದ್ರೆ ದಯವಿಟ್ಟು ನಮ್ಮ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡಿರಿ. ನಮ್ಮಲ್ಲಿ ಒಂದ್ಸಲ ಹಾಕಿ ನೋಡ್ರಿ ಹೆಂಗಿರ್ತೈತೆ ಅಂತೇಳಿ ತಿಳ್ಕೊರಿ. ಸೀರೆ ಗೊಂಡೆ ನೋಡ್ರಿ, ಇದೆಲ್ಲ ನಾನೇ ಕಟ್ಟಿನಿ, ಹೆಂಗೆ ಕಾಣತೈತಿ ನೋಡ್ರಿ. ಇದು ಮಡ್ಚಿಟ್ಟಿದ್ಯಾ, ನೀವು ಸಿಕ್ಸಿದ್ರೆ ಈ ಥರ ಕಾಣಿಸಲ್ಲ. ಇದು ಸ್ವಲ್ಪ ಇದು ಆಗ್ಯದಲ್ಲ, ಅದಕ್ಕೆ ಹೇಳಿದೆ. ಈ ಥರ ನೋಡ್ರಿ, ಈ ಥರದ್ದು ಎಲ್ಲ ಗೊಂಡೆ ಕಟ್ತೀವಿ. ನಿಮ್ಗೆ ಯಾವ ಡಿಸೈನ್ ಬೇಕು ಆ ಥರ ಡಿಸೈನ್ ಎಲ್ಲ ಸಿಗ್ತೈತಿ. ಹಂಗ ನಂದು ಈ ಬ್ಲೌಸ್ದು ಬ್ಯಾಕ್ ನೆಕ್ ಡಿಸೈನ್ ನೋಡ್ರಿ. ಈ ಥರದ ಡಿಸೈನ್ಸ್ ಎಲ್ಲ ಸಿಗ್ತೈತಿ ನಿಮ್ಗೆ. ಯಾವ ಥರ ಬೇಕು, ಯಾವ ಥರ ಡಿಸೈನ್ ಬೇಕು, ಇನ್ನೂ ಹಲವಾರು ಥರ ಡಿಸೈನ್ಸ್ ಎಲ್ಲ ಸಿಗ್ತಾವ. ಜಸ್ಟ್ ನಾನು ನಿಮ್ಗೊಂದು ಹೇಳ್ದೆ ರೀ, ಈ ಥರನೂ ಇರ್ತೈತೆ ಅಂತ ಹೇಳಿ. ನೀವು ಬಂದ್ ಕಿಸಿಂದ ನಮ್ಮ ಶಾಪಿಗೆ ವಿಸಿಟ್ ಕೊಟ್ಟು ಒಂದ್ಸಲ ಬರ್ರಿ.
ಆ ಬ್ಲೌಸ್ ನಂಗೆ ಸ್ವಲ್ಪ ಲೂಸ್ ಆಗೈತಿ, ಯಾಕಂದ್ರೆ ನಿಮಗೆ ಗೊತ್ತೈತಿ ನಾನು ಡಯಟ್ ಮಾಡ್ಕೇಸಿಂದ್ರ ವೆಯ್ಟ್ ಲಾಸ್ ಮಾಡ್ಕೊಂಡಿನಿ. ಸ್ವಲ್ಪ ಡಿಲಿವರಿ ಆಗಿಂದ ವೆಯ್ಟ್ ಜಾಸ್ತಿ ಆಗಿತ್ತು, ಹಂಗಾಕೇಸಿಂದ್ರ ವೆಯ್ಟ್ ಲಾಸ್ ಮಾಡ್ಕೊಂಡಿನಿ. ಅದಕ್ಕೆ ಬ್ಲೌಸ್ ಸ್ವಲ್ಪ ಲೂಸ್ ಆಗೈತಿ, ಇನ್ನೂ ಹಿಡ್ಕೋಬೇಕು. ನನ್ನ ಇವತ್ತಿನ ವ್ಲಾಗ ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗದ ಅಂತೇಳಿ ಭಾವಿಸ್ತೀನಿ ರೀ. ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಎಂಬುದು ಸೆಲೆಕ್ಟ್ ಮಾಡಿರಿ. ನಮ್ಮ ಪುಟ್ಟ ಕುಟುಂಬಕ್ಕೆ, ನಮ್ಮ ಪುಟ್ಟ ಕೂಡು ಕುಟುಂಬಕ್ಕೆ ನಿಮ್ಮ ಪ್ರೀತಿ ಹಾರೈಕೆ ಯಾವಾಗೂ ಇರಲಿ ಅಂತ ಹೇಳ್ತೀನಿ ರೀ. ನಮ್ಮ ಮನ್ಯಾಗ ನಮ್ಮದು ಒಂದು ಕೂಡು ಕುಟುಂಬ ಐತ್ರಿ, ಒಂದು ಸಣ್ಣ ಫ್ಯಾಮ್ಲಿ ಐತಿ. ನಾವೆಲ್ಲರೂ ಸೇರಿ ಸಂತೋಷವಾಗಿ ಹ್ಯಾಪಿಯಾಗಿದ್ದೀವಿ. ಯಾರ ತಂಟೆಗೂ ಹೋಗಲ್ಲ ನಾವು, ನಮ್ಮ ತಂಟೆಗೂ ಯಾರೂ ಬರಲ್ಲ, ನಾವು ಚೆಂದಾಗಿ ಅದೀವಿ ಅಂತೇಳಿ ಹೇಳ್ತೀನಿ ನೋಡಿರಿ. ನಮ್ಮ ಕುಟುಂಬಕ್ಕೆ ನಿಮ್ಮ ಆಶೀರ್ವಾದ ಇರಲಿ.
ನಿಮ್ಗೆ ಏನಾರ ನಂಬರ್ ಬೇಕಂದ್ರ ಕಮೆಂಟ್ ಹಾಕ್ರಿ, ನಾವು ನಿಮ್ಗೆ ನಂಬರ್ ಕಳಿಸ್ತೀವಿ. ನೀವು ಬಂದ್ ಕಿಸಿಂದ್ರ ನಮ್ಮ ಶಾಪಿಗೆ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಇಲ್ಲಿ ನಮ್ಮ ಅತ್ತೆ ಇರ್ತಾರೆ, ಮೇನ್ ಇವರೇ.
ಮೇನ್ ಇವ್ರೇ ರೀ, ಇವರೇ ಇರ್ತಾರ ಅಂಗಡ್ಯಾಗ ನಮ್ಮ ಅತ್ತಿಯರು. ಮತ್ತ ನಾವು ಮನಿ ನಮಗ ಏನ್ರ ಇದ್ರ ಮನಿಗೆ ತಂದು ಕೊಡ್ತಾರ. ಮನಿ ಒಳಗೂ ಮಷಿನ್ ಅದಾವ, ನಾವು ಮನಿ ಒಳಗ ಕೂತ್ ಹೊಲಿತೀವಿ. ನಮ್ಮ ಅತ್ತಿಯರು ಇಲ್ಲೇ ಹೊಲಿತಾರ. ಹಂಗ ಇಲ್ಲಿ ಇನ್ನೂ ಸ್ವಲ್ಪ ಜನ ಹೊಲ್ಯಾಕು ಬರ್ತಾರ. ಹಂಗೆಲ್ಲ ಪ್ಲಾನ್ ಇಟ್ಕೊಂಡಿವಿ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಇರ್ಲಿ, ಈ ಶಾಪ್ ಹಿಂಗ ಮುಂದುವರಿಲಿ, ಬೆಳೀಲಿ ಅಂತ ಹೇಳ್ಕಿಸಿಂದ್ರ ನೀವು ನಮ್ಗ ಹಾರೈಸ್ರಿ ಅಂತ ಹೇಳ್ಕಿಸಿಂದ್ರ ವಿನಂತಿ ಮಾಡ್ಕೊತೀನಿ ರೀ. ಇವತ್ತು ನಾವಂತೂ ಫುಲ್ ಖುಷಿ ಒಳಗದೀವಿ, ಗೊತ್ತಾಯ್ತಲ್ರಿ ಶಾಪ್ ಓಪನಿಂಗ್ ಅಂತೇಳಿ ಫುಲ್ ಅಂದ್ರೆ ಫುಲ್ ಖುಷಿ ಒಳಗದೀವಿ. ಹಂಗಾಕೇಸಿಂದ್ರ ನೀವು ವಿಡಿಯೋ ಮಾಡಿದೆ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಹಿಂಗೆ ಇರಲಿ. ದಯವಿಟ್ಟು ನೀವು ನಮ್ಮನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.